ದಿವಾಕರ್, ದಿವಾಕರ್, ಏನು ಮನೇಲಿ ಯಾರು ಕಾಣಿಸ್ತಾನೆ ಇಲ್ಲ? ಸುನೀತಾ, ಸುನೀತಾ.
ಯಾರು ಬಂದೆ? ಅಣ್ಣ ಚೆನ್ನಾಗಿದ್ಯಾ ಅಣ್ಣ?
ಅಮ್ಮ,
ಅಪರೂಪಕ್ಕೆ ಮನೆಗೆ ಬಂದ್ಬಿಟ್ಟಿದ್ಯಾ?
ನನ್ನ ವಿಷಯ ಆಗಿರ್ಲಿ ಅಮ್ಮ, ನಿಮ್ಮ ಯಜಮಾನ್ರು ದಿವಾಕರ್ ಇಲ್ವೇನಮ್ಮ?
ಇಲ್ಲ ಅಣ್ಣ, ಅವ್ರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಏನ್ ಮಾಡ್ತಾರೆ ಅಂತಾನೆ ಗೊತ್ತಿಲ್ಲ. ನಿನ್ನೆ ಹೋದವರು ಇನ್ನೂ ಬಂದಿಲ್ಲ. ಇತ್ತೀಚೆಗಂತೂ ತುಂಬ ಬದಲಾಗಿದ್ದಾರೆ. ನನ್ನ ಜೊತೆ ಸರಿಯಾಗಿ ಮಾತು ಕೂಡ ಆಡಲ್ಲ ಅಣ್ಣ ಅವರು.
ಸುನೀತಾ, ಏನ್ ಹೇಳ್ತಾ ಇದೀಯಮ್ಮ? ದಿವಾಕರ್ ಇಷ್ಟೊಂದು ಕೆಟ್ಟೋಗಿದ್ದಾನೆ ಅಂದ್ರೆ ನನ್ನ ಕೈಯಲ್ಲಿ ನಂಬೋಕೆ ಆಗ್ತಾ ಇಲ್ಲ ಅಮ್ಮ.
ಹೌದು ಅಣ್ಣ, ಆ ಆದಿತ್ಯನ ಜೊತೆ ಸೇರ್ಕೊಂಡು ಬಿಸ್ನೆಸ್ ಮಾಡ್ತೀನಿ ಅಂತ ಇರೋ ಬರೋ ಒಡವೆನೆಲ್ಲ ತಗೊಂಡೋಗಿ ಬ್ಯಾಂಕಲ್ಲಿಟ್ರು. ನಮ್ಮಣ್ಣ ಹಬ್ಬಕ್ಕೆ ಕರಿಯೋಕೆ ಅಂತ ಬಂದ್ರೆ ವರದಕ್ಷಿಣೆ ಹಣ ಬೇಕು ಅಂತ ಹಠ ಮಾಡಿ ಅವಮಾನ ಮಾಡಿ ಕಳಿಸ್ಬಿಟ್ರು ಅಣ್ಣ.
ಓ, ರಘು ಎಲ್ಲ ವಿಷಯ ನನ್ಗೆ ಹೇಳಿದ್ದಾನಮ್ಮ. ದಿವಾಕರ್ ಇಷ್ಟೊಂದು ಬದಲಾಗಿದ್ದಾನೆ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ ಅಮ್ಮ. ನೀನೇನ್ ಯೋಚನೆ ಮಾಡಬೇಡ ಅಮ್ಮ, ದಿವಾಕರ್ಗೆ ನಾನ್ ಬುದ್ಧಿ ಹೇಳ್ತೀನಿ.
ಇಲ್ಲ ಅಣ್ಣ, ಅವರು ಯಾರ ಬುದ್ಧಿ ಮಾತನ್ನು ಕೇಳೋ ಸ್ಥಿತಿಲಿಲ್ಲ. ಆ ಆದಿತ್ಯನ ಕೈಗೊಂಬೆ ಆಗಿ ಅವನ ಆಡಿಸ್ದಂಗ ಆಡ್ತಿದ್ದಾರೆ ಅಣ್ಣ.
ಹಾಗನ್ಬೇಡ ಅಮ್ಮ, ದಿವಾಕರ್ ಎಂತ ತುಂಬಾ ಒಳ್ಳೆ ಮನುಷ್ಯ ಅಂತ ನನಗ್ ಗೊತ್ತು. ಆ ಆದಿತ್ಯನ ಚಾಡಿ ಮಾತು ಕಟ್ಕೊಂಡು ಈ ತರ ಆಡ್ತಿದ್ದಾನೆ. ಅವನಿಗೆ ಸತ್ಯ ಏನು ಅಂತ ಗೊತ್ತಾದ್ರೆ ಖಂಡಿತ ಬದಲಾಗ್ತಾನಮ್ಮ, ಬದಲಾಗ್ತಾನೆ.
ಅಣ್ಣ ನೋಡು, ನಾನು ಈ ತರ ಕಷ್ಟ ಪಡ್ತಿದ್ದೀನಿ ಅಂತ
ಅದು ಹೆಂಗ್ರ ಸೇರದ ಇಲ್ಲ, ಅದನ್ನೇ ಹೇಳಿ ಆಯ್ತು.
ನಿಂದಮ್ಮಯ್ಯ ಅಂತೀನಿ ಅಣ್ಣ. ಹೇಗೋ ನನ್ನ ಗಂಡ ಬದಲಾದ್ರೆ ಅಷ್ಟೇ ಸಾಕು.
ನಿಂದು ಯಾವ ಸೀನ್ ಆಯ್ತು ಗೊತ್ತಾ? ಆಯ್ತಮ್ಮ, ನಿನ್ ಗಂಡಂಗೆ ನಾನ್ ಬುದ್ಧಿ ಹೇಳ್ತೀನಿ ಬಿಡಮ್ಮ. ನಾನು ಹೇಳ್ತೀನಿ. ಇಲ್ಲ,
ಅಣ್ಣ ನೋಡು, ನಾನು ಈ ರೀತಿ ಕಷ್ಟ ಪಡ್ತಾ ಇದ್ದೀನಿ ಅನ್ನೋ ವಿಚಾರ ಮಾತ್ರ ನನ್ನ ರಘು ಅಣ್ಣಂಗೆ ಗೊತ್ತಾಗ್ಬಾರ್ದು. ಅವನು ತುಂಬ ನೊಂದ್ಕೋತಾನೆ. ದಯವಿಟ್ಟು ಈ ವಿಚಾರ ಮಾತ್ರ ಅವನಿಗೆ ತಿಳಿಸ್ಬೇಡ. ನಮ್ಮ ಅಣ್ಣಂಗೆ ಮಾತ್ರ ಗೊತ್ತಾಗೋದು ಬೇಡ ಅಣ್ಣ, ಬೇಡ.
ಇಷ್ಟಕ್ಕೆಲ್ಲ ಯಾಕಮ್ಮ ಕಣ್ಣೀರ್ ಹಾಕ್ತೀಯಾ? ಇಲ್ಲಿ ನಡೆದ ವಿಷಯನ ಯಾವುದೇ ಕಾರಣಕ್ಕೂ ನಿಮ್ಮ ಅಣ್ಣ ರಘುಗೆ ಹೇಳಲ್ಲಮ್ಮ. ಇಷ್ಟಕ್ಕೆಲ್ಲ ಕಣ್ಣೀರ್ ಹಾಕ್ಬಾರ್ದಮ್ಮ. ಎಂಟ್ರಿ
ಏ ಶ್ರೀಧರ್, ಎಷ್ಟು ದಿನದಿಂದ ನಡೀತಿದ್ಯಾ ನಿಮ್ಮ ಕಳ್ಳತನದ ಆದ್ರ ಸಂಬಂಧ? ಏ ಸುನೀತಾ, ಮಾ ಗಂಡ ಮನೇಲಿ ಇಲ್ದೇ ಇರುವಾಗ ಇಂಥ ಮೀನ್ಗಾರನ್ ಕಟ್ಕೊಂಡು ಚಕ್ಕಂದ ಆಡ್ತೀಯನೇ ನಾಯಿ?
ದಿವಾಕರ್, ಏನ್ ಮಾತಾಡ್ತಾ ಇದೀಯಾ? ಅಣ್ಣ ತಂಗಿ ಅಂತಿರೋ ನಮ್ಮ ಸಂಬಂಧನ ಆದ್ರೂ ತನಕ ಕೊಯ್ಸ್ತೀಯಲ್ಲೋ, ನೀನೇನ್ ಮನುಷ್ಯನೋ ಮೃಗನೋ?
ಅಣ್ಣ ಶ್ರೀಧರಣ್ಣ, ನಿನ್ಗೇನ್ ಒಡ ಹುಟ್ಟಿದ ತಂಗಿನ ಚಿಕ್ಕಪ್ಪನ ಮಗಳು? ನಿನ್ ಸ್ವಂತ ತಂಗಿ ಅನ್ಕೊಂಡೇನೋ? ನೋಡ, ನಿಮ್ಮ ಕಣ್ಣ ಮುಚ್ಚಲೆ ಆಟ ಗೊತ್ತಿಲ್ಲ ಅನ್ಕೊಂಡ್ರೇನೋ ಬೇವರ್ಸಿಗಳ.
ರೀ, ಯಾಕ್ರಿ ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ? ಒಡ ಹುಟ್ಟ ಅಣ್ಣಗಿಂತ ಹೆಚ್ಚಾಗಿರೋ ಇವ್ರಿಗೂ ಇಲ್ಲೇ ಇರೋ ಸಂಬಂಧನ ಕಟ್ಟಬೇಡಿ. ನಿಮ್ಮದ ಅಮ್ಮಯ್ಯ ಮಾತಾಡ್ಬೇಡಿ.
ಏಯ್ ಹೇಳ ಮ್ಯಾಕೆ, ಇವಾಗ ಕಿಸಿದ್ರೆ ಏನೇ ಪ್ರಯೋಜನ? ತಪ್ಪು ಮಾಡಕ್ ಮೊದ್ಲೇ ಇರ್ಬೇಕಾಗಿತ್ತು ಈ ಯೋಚನೆ.
ರಘು, ಏನಾಗಿದೆ ನಿನ್ಗೆ? ಅಣ್ಣ ತಂಗಿ ಅಂತ ನಾನು ಸುನೀತಾಳನ್ನ ತಂಗಿ ತರ ನೋಡ್ತೀನಿ ವಿನಃ ಬೇರೆ ರೀತಿ ನೋಡ್ತಿಲ್ಲ ಕಣೋ. ಆ ಸುಮ್ನೆ ಆ ಆದಿತ್ಯನ ಮಾತು ಕಟ್ಕೊಂಡು ನಮ್ಮ ಮೇಲೆ ಅನುಮಾನ ಪಡ್ಬೇಡ ಕಣೋ, ಅನುಮಾನ ಪಡ್ಬೇಡ.
ಏ ಶ್ರೀಧರ್, ನಾನೇನ್ ಚಾಡಿ ಮಾತ್ ಕೇಳಕ್ಕೆ ಎಳೆ ಮಗುನೂ ಅಲ್ಲ, ಇಲ್ಲ ಬುದ್ಧಿ ಇಲ್ದಾರ ಪೆದ್ದನೂ ಅಲ್ಲ. ನೋಡ, ಮದ್ವೆಗ್ ಮುಂಚೆ ನೀನು ಇವಳು ಮೊಬೈಲ್ ಫೋನ್ ಮಾಡ್ತಿದ್ದು ಮಾತಾಡ್ತಿದ್ದು ಎಲ್ಲ ಚೆನ್ನಾಗ್ ಗೊತ್ತು ಕಣೋ. ನೀನು ಮದ್ವೆ ಮಂಟಪದಲ್ಲಿ ಈ ನಾಯಿಗ್ ಚಿನ್ನದ ಬಳೆ ತೋರಿಸ್ದಾಗ್ಲೇ ಗೊತ್ತಾಯ್ತು ಕಣೋ ನನ್ಗೆ ಅನುಮಾನ. ಅದು ಇವಾಗ ಶುರುವಾಯ್ತು.
ನೋಡಿ, ನೀವು ನನಗೆ ಹೊಡೀರಿ, ಬಡೀರಿ, ಚಿತ್ರ ಹಿಂಸೆ ಕೊಡಿ, ಆದ್ರೆ ಸೂಳೆ ಅನ್ನೋ ಪಟ್ಟ ಮಾತ್ರ ಕಟ್ಟಬೇಡಿ. ಇವನು ನನ್ನ ಒಡ ಹುಟ್ಟಿದ ಅಣ್ಣನಿಗಿನ ಹೆಚ್ಚು ರೀ.
ಏಯ್, ಈ ಕಿಸಿದ್ರೆ ಏನೇ ಪ್ರಯೋಜನ? ನೀನ್ ಹೊಲ್ಸಾಗಿರೋ ಮುಖನ ನನಗೆ ತೋರಿಸ್ಬೇಡ.
ರೀ, ಏನು ತಪ್ಪು ಮಾಡಿದ್ದೀನಿ ಅಂತ ಹೀಗೆ ಚಿತ್ರ ಹಿಂಸೆ ಕೊಡ್ತಿದ್ದೀರಾ? ನಿಜವಾಗ್ಲೂ ನಾನು ಯಾವ ತಪ್ಪನ್ನು ಮಾಡಿಲ್ಲ ಅಂದ್ರೆ ಮಾಡಿಲ್ಲ.
ದಿವಾಕರ್, ನಾಲಿಗೆ ಇದೆ ಅಂತ ಬಾಯಿಗೆ ಬಂದಂಗ ಮಾತಾಡ್ಬೇಡ ಕಣೋ. ಬೇರೆ ಗಂಡಸ್ ಜೊತೆ ಮಾತಾಡೋ ಹೆಣ್ಗಳೆಲ್ಲ ಸೂಳೆ ಅಂತ ಕರ್ಸ್ಕೊಳ್ಳೋದಾದ್ರೆ ಈ ಜಗತ್ತಲ್ಲಿ ಗರತಿ ಅಂತ ಕರ್ಸ್ಕೊಳ್ಳೋದಕ್ಕೆ ಯಾವ ಹೆಣ್ಣು ಸಿಗಲ್ಲ ಕಣೋ. ನನ್ನ ಎತ್ತ ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನನಗೂ ಸುನೀತಾಳಿಗೂ ಯಾವುದೇ ಅನೈತಿಕ ಸಂಬಂಧ ಇಲ್ಲ ಕಣೋ, ಇಲ್ಲ.
ಏ ಶ್ರೀಧರ್, ನಿನ್ನಂತ ಅಯೋಗ್ಯನ ಮುಖ ನೋಡಕ್ಕೆ ನನ್ಗೆ ಇಷ್ಟ ಇಲ್ಲ ನೋಡ. ನನ್ಗೆ ಕೆಟ್ಟ ಕೋಪ ಬಂದು ಹುಚ್ಚುಡಿಯೋದು ಮೊದ್ಲ ಈ ಮನೆ ಬಿಟ್ಟು ಹೋಯ್ತಾ ಇರೋ.
ಅಣ್ಣ ಅಣ್ಣ, ನಿನ್ನ ಕೈ ಮುಗಿತೀನಿ, ಇಂಥ ಪಾಪಿ ತಂಗಿಯಿಂದ ನೀನು ಅವಮಾನ ಪಡೋದು ಬೇಡ. ನಾನು ಕಷ್ಟದಲ್ಲಿ ನರಳು ಸತ್ರು ಪರವಾಗಿಲ್ಲ, ನನ್ನ ಕಷ್ಟ ವಿಚಾರ್ಸಕ್ ಬಂದು ನೀನು ಅವನ್ನ ಅವಮಾನ. ಹೊರ್ಟೋಗು ಹೊರ್ಟೋಗು ಅಣ್ಣ, ನಿಂದಮ್ಮಯ್ಯ ಹೊರ್ಟೋಗು.
ಅಲ್ಲ, ಅವರು ಎರಡು ಡೈಲಾಗ್ ಬಿಟ್ರು,
ರೀ, ನಿಮ್ದಮ್ಮಯ್ಯ ಅಂತೀನಿ, ನೀವು ಹೊಡೀರಿ ಬಡೀರಿ, ಚಿತ್ರ ಹಿಂಸೆ ಕೊಡಿ, ನನಗೇನು ಇಲ್ಲ.
ಗೊತ್ತಾಯ್ತು, ಅವ್ರು ಎರಡು ಡೈಲಾಗ್ ಬಿಟ್ರು, ನಾನೇನ್ ಮಾಡಿ.
ಆದ್ರೆ ಸೋಳೆ ಅನ್ನೋ ಪಟ್ಟ ಮಾತ್ರ ಕಟ್ಟಬೇಡಿ ಅಂದ್ರೆ ಕಟ್ಟಬೇಡಿ.
ಏಯ್ ನಾಯಿ, ಮುಟ್ಬೇಡ ನನ್ನ. ಈಗ ಕಿಸಿದ್ರೆ ಏನೇ ಪ್ರಯೋಜನ? ಬಾಡೂರು ಅಂತ ಕನಿಕರ ತೋರಿಸಿ ಮದ್ವೆ ಆಗಿದ್ದಕ್ಕೆ ಮನೇಲಿ ಆದ್ರೂ ತನ ಮಾಡ್ತೀಯನೆ ಬೇವರ್ಸಿ.
ಉರಿಯುತ್ತಿದೆ ಹೂವನ, ಕರಗುತ್ತಿದೆ ಜೀವನ. ಉರಿಯುತ್ತಿದೆ ಹೂವನ, ಕರಗುತ್ತಿದೆ ಜೀವನ.
ಕೆಳಿ ಕೆಳಿ, ಕಾಲು ಕಾಲು ಕಾಲು
ನೆಲೆ ಕಾಣದೆ ಚಿಂತೆ ತಲೆ ತಾಗಿದೆ, ಜೀವ ಬಲಿಯಾಗಿ ಬಲೆ ಬೀಸಿದೆ.
ಕಾಲು ಕಾಲು ಬೀಳಿ. ಏಯ್ ಹೇಳ ಮೇಕೆ.
ಉರಿಯುತ್ತಿದೆ ಹೂವನ, ಕರಗುತ್ತಿದೆ ಜೀವನ.
ಹೊಡಿಬೇಡಿ
ಉರಿಯುತ್ತಿದೆ ಹೂವನ, ಕರಗುತ್ತಿದೆ ಜೀವನ. ನೆಲೆ ಕಾಣದೆ ಚಿಂತೆ ತಲೆ ತಾಗಿದೆ, ಜೀವ ಬಲಿಯಾಗಿ ಬಲೆ ಬೀಸಿದೆ. ಉರಿಯುತ್ತಿದೆ ಹೂವನ, ಕರಗುತ್ತಿದೆ ಜೀವನ.
ಬಾಬಾ, ಏನಾಗಿದೆ ನಿಮ್ಗೆ? ಯಾಕೆ ಈ ರೀತಿ ನನ್ನ ತಂಗಿನ ಹೊಡೆದು ಬಡ್ದು ನೂಗ್ತಾ ಇದ್ದೀರಾ ಬಾಬಾ? ಅಂತ ತಪ್ಪು ಏನ್ ಮಾಡಿದಾಳೆ?
ಏ ರಘು, ವರದಕ್ಷಿಣೆ ಕೊಡಕ್ಕಾಗಲ್ಲ ಅಂತ ಕಾಲಿಡ್ಕೊಂಡಿದ್ರೆ ಹೋಗ್ಲಿ ಪಾಪ ಅಂತ ಅಯ್ಯೋ ಅಂತ ಕನಿಕರ ತೋರಿಸ್ತಿದೆ. ಅದನ್ ಬಿಟ್ಟು ಕಂಡ ಕಂಡವರಿಗೆ ತಲೆ ಹಿಡ್ದು ನನಗೆ ತಲೆ ಹಿಡ್ದು ಸಂಪಾದನೆ ಮಾಡಕ್ ನಿಂತಿದ್ಯಲ್ಲ, ನೀನೆಂತ ಅಣ್ಣನೋ?
ಬಾಬಾ, ಏನ್ ಮಾತಾಡ್ತಾ ಇದೀಯ ನೀನು? ಕಷ್ಟ ಬಂದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀನಿ ವೇನಹ. ಕಣ್ಕೊಂಡವ್ರ ತಲೆ ಹಿಡ್ದು ಸಂಪಾದನೆ ಮಾಡೋ ವಂಶ ಅಲ್ಲ ಕಣ ಬಾಬಾ ನಮ್ದು. ತಲೆ ಹಿಡ್ಕ ಅಂತ ಮಾತ್ ಹೇಳಿ ಬಾಬಾ, ನನ್ಗೆ ತುಂಬಾ ನೋವಾಗ್ತಿದೆ ಬಾಬಾ.
ರಘು, ಹೊಲ್ಸಾಗಿರೋ ನಿನ್ ತಂಗಿನ ನಾನು ಕಟ್ಟಿಟ್ಟು ಸತ್ಯನ ಮುಚ್ಚಿಡೋಕೆ ಪ್ರಯತ್ನ ಪಡ್ಬೇಡುವ. ಮದುವೆಗೂ ಮುಂಚೆ ಆ ಶ್ರೀಧರಿಗೂ ನಿನ್ ತಂಗಿಗೂ ಸಂಬಂಧ ಇತ್ತು ಅನ್ನೋದ್ ನಾ ಮರಿಬೇಡ.
ಬಾಬಾ, ಯಾಕ್ ಬಾಬಾ ಈ ರೀತಿ ಮಾತಾಡ್ತಾ ಇದ್ದೀರಾ? ಆ ರಾಮಾಯಣದಲ್ಲಿ ಸೀತೆ ಗರ್ತಿನೋ ಗರ್ತಿ ಅಲ್ವೋ ನನ್ಗಂತೂ ಗೊತ್ತಿಲ್ಲ ಬಾಬಾ. ಆದ್ರೆ ನೀ ನನ್ ತಂಗಿ ಅಪ್ಪಟ ಗರ್ತಿ ಬಾಬಾ, ಅಪ್ಪಟ ಗರ್ತಿ.
ಅರಿ, ನಿಮ್ಮ ದಮ್ಮಯ್ಯ ಅಂತೀನಿ, ನನ್ನ ಮಾತು ಕೇಳಿ ನೋಡಿ. ನೀವು ಓಡಿರಿ ಬಡೀರಿ, ಚಿತ್ರಹಿಂಸೆ ಕೊಡಿ, ನನಗೇನು ಇಲ್ಲ. ಸೂಳೆ ಅನ್ನೋ ಪಟ್ಟ ಮಾತ್ರ ಕಟ್ಟಿ ಮನೆಯಿಂದ ಹೊರಗೆ ಹಾಕ್ಬೇಡಿ ಅಂದ್ರೆ ಹೊರಗೆ ಹಾಕ್ಬೇಡಿ.
ಏಯ್, ಮುಟ್ಬೇಡ ನನ್ನ. ಬೇರೊಬ್ರು ಎಂಜ್ಲು ಮಾಡಿರೋ ನೀನ್ ನನಗ್ ಬೇಕಾಗಿಲ್ಲ. ನೀನ್ ಅಣ್ಣನ ಜೊತೆ ಹೋಗಿ ಯಾರಿಗಾರ ಸೆರಗಾಸು, ಕೈ ತುಂಬಾ ಹಣನೂ ಸಿಗುತ್ತೆ, ಮೈ ತುಂಬಾ ಸುಖನೂ ಸಿಗುತ್ತೆ.
ಕುನಿಸೋನು ಅಲ್ಲಿ ಕುಂತವನಿ ಮ್ಯಾಲೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಹೆಂಗೆ, ನೆನೆದಂಗೆ ಇಲ್ಲ ನಡೆದೋದ್ರೆ ಮುಂದೆ, ಬರೆದೋಂಗೆ ಅಲ್ಲಿ ಎಲ್ಲೋ ತಂದೆ ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.
ಬಾಬಾ, ನೀನು ನನ್ನ ತಂಗಿಗೆ ತಾಳಿ ಕಟ್ಟಿದೆಯನ್ನ ಮಾತ್ರಕ್ಕೋಸ್ಕರ ಸುಮ್ಮನೆ ಬಿಡಿಸ್ತಾ ಇದ್ದೀನಿ. ಇದನ್ನೇ ಈ ಮಾತನ್ನೇ ಬೇರೆ ಯಾವನಾದ್ರೂ ಆಡಿದ್ರೆ ಒದ್ದಿ ಬೋಟಿ ಕಳಿಸ್ಬಿಡ್ತಿದೆ.
ಎಡ್ತಿ ಎಡ್ತಿ ಸೀರೆ ಬಗ್ಗೆ ಈ ತರ ಹೊಲ್ಸಾಗಿ ಮಾತಾಡ್ತೀಯಲ್ಲ, ನೀನೊಬ್ಬ ಗಂಡ್ಸ.
ಏಯ್ ಸಾಕ್ ನಿಲ್ಸ ನಿನ್ ಮಾತ್ನ.
ಸೀರೆ ಸರ್ಗಾಸಿ ಹಣ ಸಂಪಾದನೆ ಮಾಡೋ ವಂಶ ಜಾತಿಗೆ ಸೇರಿದವಳಲ್ಲ ಕಣ ನನ್ನ ತಂಗಿ. ನನ್ನ ತಂಗಿನ ಬಾಳ್ಸಕ್ಕೆ ಇಷ್ಟ ಇಲ್ಲ ಅಂದ್ರೆ ಕಳ್ಸ್ಬಿಡು, ಆದ್ರೆ ಈ ಸೂಳೆಯನ್ನ ಪಟ್ಟ ಮಾತ್ರ ಕಟ್ಬೇಡ ಕಣೋ.
ಏಯ್ ರಘು, ವಾರದಾಕ್ಷಣೆ ಹಣ ಕೊಡಕ್ಕಾಗ್ದೆ ಕಂಡ ಕಂಡವರಿಗೆ ತಲೆ ಹಿಡಿ ಅಣ್ಣ ಕಣ ನೀನು. ಅಂತದ್ರಲ್ಲಿ ನನ್ನ ಮನೆಗೆ ಬಂದು ನನ್ಗೆ ಅವಾಜ್ ಆಗ್ತೀಯೇನೋ? ಒಂದ್ಸಲ ಅಲ್ಲ 100 ಸಲ ಹೇಳ್ತೀನಿ ಕೇಳು, ನಿನ್ ತಂಗಿ ವೇಸ್ಯ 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 ಅಂತ.
ಆಯ್ತು ಬೆಂಕಿ ಯಾಕ ದೇವತೆ ಅಂತಂಗಿರೋ ನನ್ನ ತಂಗಿನ ಸೂಳೆ ಅಂತ ಕರೆದ್ರೆ ನಿನ್ ಬಾಯಿಗೆ ಹುಳ ಬೀಳುತ್ತೆ. ನಿನ್ ಕೈಲಿ ಬಾಳಾಟ ಮಾಡಕ್ ಆಗಿಲ್ಲ ಅಂದ್ರೆ ನನ್ನ ತಂಗಿ ಗಂಡನ ಮಲಗಿಸಿ ಮಿಂಡನ್ಗೆ ಮಧ್ಯರಾತ್ರಿಲಿ ಸರ್ಗಾಸಕ್ ಹೋಗೋ ಸೂಳೆ ಜಾತಿಗೆ ಸೇರಿದ್ರಲ್ಲ ಕಣ ನನ್ನ ತಂಗಿ. ನನ್ನ ತಂಗಿ ಅಪ್ಪಟ ಅಪರಂಜಿ ಕಣೋ. ನಿನ್ ಕೈಲಿ ಬಾಳಾಟ ಮಾಡಕ್ಕೆ ಆಗ್ಲಿಲ್ಲ ಅಂದ್ರೆ ಕಳ್ಸ್ಬಿಡು, ಆದ್ರೆ ಸೂಳೆ ಅನ್ನ ಪಟ್ಟ ಮಾತ್ರ ಕಟ್ಬೇಡ ನೀನು. ನೋಡಮ್ಮ ಸುನೀತಾ, ಈ ಮನೇಲಿ ಇನ್ನು ಒಂದು ಕ್ಷಣ ಇರೋದು ಬೇಡ ಕಣಮ್ಮ, ಬಂದ್ಬಿಡಮ್ಮ ನನ್ ಜೊತೆ.
ಬೇಡ ಅಣ್ಣ, ಬೇಡ. ಕೊಟ್ಟ ಹೆಣ್ಣು ಕುಲಕೊರ್ಗೆ ಅನ್ನೋಗೆ ಮದುವೆ ಆದ್ಮೇಲೆ ಹೆಣ್ಣು ಗಂಡನ ಮನೇಲಿ ಬಾಳ್ಬೇಕೇ ಹೊರ್ತು ತವ್ರಿಗೆ ಮನೆಗೆ ಬರೋ ಅಧಿಕಾರ ಇಲ್ಲ ಅಣ್ಣ. ನನ್ನ ಗಂಡ ಹೊಡೆದ್ರು ಬಡಿದ್ರು ನಾನು ಇಲ್ಲೇ ಇರ್ತೀನಿ ಅಣ್ಣ.
ಬೇಡಮ್ಮ ಬೇಡಮ್ಮ ಸುನೀತಾ, ಹಠ ಮಾಡಬೇಡ. ಇಂಥ ಹೊಲ್ಸಾಗಿರೋ ಕಟ್ಕೊಂಡ್ ಜೊತೆ ಬಾಳುವುದಕ್ಕಿಂತ ಗಂಡ ಬಿಟ್ಟೋಳು ಅಂತ ಅನ್ಸ್ಕೊಂಡ್ರು ಪರವಾಗಿಲ್ಲ ಕಣಮ್ಮ. ನಾನ್ ನಿನ್ ದುಡ್ಡು ಸಾಕ್ತೀನಿ ಕಣಮ್ಮ, ಬಂದ್ಬಿಡಮ್ಮ ನೀನು, ಬಂದ್ಬಿಡು.
ಅಣ್ಣ ನೋಡು, ನಿನ್ನ ಕೈ ಮುಗಿತೀನಿ. ನನ್ನ ಗಂಡ ಎಷ್ಟೇ ಚಿತ್ರ ಹಿಂಸೆ ಕೊಟ್ರು ನನ್ನನ್ನ ಇಲ್ಲೇ ಕೊಂದ್ರು ಪರವಾಗಿಲ್ಲ, ನಾನ್ ಮಾತ್ರ ತವ್ರಿಗೆ ಬಂದು ನಿನಗ್ ಭಾರ ಆಗಕ್ಕೆ ಇಷ್ಟ ಇಲ್ಲ. ನನ್ನನ್ನ ಕ್ಷಮಿಸ್ಬಿಡು ಅಣ್ಣ.
ಸುನೀತಾ, ಸುನೀತಾ, ಈ ಕಟ್ಕೊಂಡ್ ಜೊತೆ ಹೆಂಗಮ್ಮ ಸಂಸಾರ ಮಾಡ್ತೀಯ? ನನ್ ತಂಗಿ ಚೆನ್ನಾಗಿರ್ಲಿ ಅಂತ ಸಾಲ ಮಾಡಿ ಮದುವೆ ಮಾಡಿದ್ರು ಹಿಂಗಾಗೋಯ್ತಲ್ಲಪ್ಪ ದೇವ್ರೇ. ಆ ಶ್ರೀಧರನ್ ಮಾತ್ ಕೇಳ್ಕೊಂಡು ನನ್ ತಂಗಿನ ನರ್ಕ ಹೋಗ್ಬಿಟ್ನಲ್ಲಪ್ಪ ದೇವ್ರೇ.